ಸ್ನೇಹಿತರೆ, Belapu Timesಗೆ ಸ್ವಾಗತ. ನಾನು ಇವತ್ತು ವ್ಲಾಗ್ ಮಾಡುವ ಉದ್ದೇಶ ಏನಂದರೆ, ಇವತ್ತು ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ. ಅಂದರೆ ನಿನ್ನೆ ಕೆಲವೊಂದು ವಿಚಾರಗಳನ್ನು ನಾನು ನಿನ್ನೆಯ ವ್ಲಾಗ್ನಲ್ಲಿ ನಿಮಗೆಲ್ಲ ತಿಳಿಸಿದ್ದೇನೆ. ಅದೇ ರೀತಿ ಅದೇ ವಿಚಾರದ ಮುಂದುವರಿದ ಭಾಗವಾಗಿ ಇವತ್ತು ಕೂಡ ಕೆಲವೊಂದು ವಿಚಾರ ವಿನಿಮಯ ಮಾಡಲು ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ಶಿರೂರಿನ ಗುಡ್ಡ ಕುಸಿತ ಪ್ರಕರಣ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಿನ್ನೆ ಕೂಡ ಈ ಬಗ್ಗೆ ತುಂಬ ಹೊತ್ತು ಮಾತಾಡಿದ್ದೇನೆ. ಇವತ್ತು ಕೂಡ ಅದೇ ವಿಷಯದಲ್ಲಿ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ. ಶಿರೂರಿನ ಗುಡ್ಡ ಕುಸಿತದ ಪ್ರಕರಣದಲ್ಲಿ ಈ ಮಾಧ್ಯಮದವರಿಗೆ, ಅಂದರೆ ಕೇರಳದ ಮಾಧ್ಯಮದವರಿಗೆ ಅರ್ಜುನನ ಜೀವ ಮಾತ್ರವಷ್ಟೇ ಮುಖ್ಯವಾಯಿತಾ? ಅದು ಬಿಟ್ಟು ಕರ್ನಾಟಕದ ತುಂಬ ಜನ, ಒಂದು ಬಹುಶಃ ಒಂದು ಏಳೆಂಟು ಜನ ಇರ್ಬೋದು, ಇಲ್ಲದಿದ್ದರೆ ಒಂದು ಕನಿಷ್ಠ ಒಂದು 10 ಜನ ಆದರೂ ಇದ್ದಾರೆ. ಅಂದರೆ ಅವರ ಜೀವಕ್ಕೆ ಯಾವುದೇ ಬೆಲೆ ಇಲ್ಲದಾಯಿತಾ? ಅಥವಾ ಕನ್ನಡ ಮಾಧ್ಯಮಗಳು, ಕನ್ನಡದ ನ್ಯೂಸ್ ಚಾನೆಲ್ಗಳು ಈ ವಿಚಾರದಲ್ಲಿ ಯಾವುದೇ ಆಸಕ್ತಿ ವಹಿಸದೆ ಅವರು ಅವರ ರಾಜಕೀಯ ವಿಚಾರ, ಅವರ TRPಗೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಬೇರೆಲ್ಲ ವಿಚಾರ, ಅಂದರೆ ಈಗ ರಾಜಕೀಯ ಟ್ರೆಂಡ್ ಅಥವಾ ಸಿನಿಮಾ ನಟರ ಟ್ರೆಂಡ್ ಹೀಗಿರುವ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಇಂತಹ ವಿಚಾರ, ಮಾನವೀಯತೆ ವಿಚಾರ ಬರುವಾಗ ಮೂಕರಾಗ್ತಾ ಇದ್ದಾರೆಯಾ ನಮ್ಮ ಕನ್ನಡದ ಮೀಡಿಯಾ ಚಾನೆಲ್ಗಳು? ಈ ವಿಚಾರವಾಗಿ ಸ್ವಲ್ಪ ಮಾತಾಡೋಣ. ಅಂದರೆ ನೋಡಿ, ಈಗ ಅರ್ಜುನನ ವಿಚಾರದಲ್ಲಿ ರಕ್ಷಣಾ ಕಾರ್ಯಾಚರಣೆಯ ದಾರಿ ತಪ್ಪಿಸಲು ಕೇರಳದ ಮಾಧ್ಯಮಗಳು ಕಾರಣವಾಯಿತಾ? ಬಹುಶಃ ಇದು ಆಗಿರ್ಬೋದು. ಯಾಕೆಂದರೆ ಕೇರಳದ ಮಾಧ್ಯಮಗಳು ಒಂಥರ ಕರ್ನಾಟಕದವರ ಮೈಮೇಲೆ ಡೈರೆಕ್ಟಾಗಿ ಹರಿಹಾಯ್ತಿತ್ತು. ಅಂದರೆ ಕರ್ನಾಟಕವನ್ನು ಯಾವ ವಿಧದಿಂದ ದೂಷಿಸಲು ಸಾಧ್ಯವಿದೆಯೋ ಅಂತಹ ಎಲ್ಲ ಬಗೆಗಳಿಂದಲೂ ಕರ್ನಾಟಕವನ್ನು ದೂಷಿಸಲಾರಂಭಿಸಿತು. ನಾವು ಬರ್ತೇವೆ, ಕೇರಳದ ಕೆಲವೊಂದು ಯೂಟ್ಯೂಬರ್ಗಳು ಕೂಡ ಈ ಬಗ್ಗೆ ವ್ಲಾಗ್ ಮಾಡಿದ್ರು. ನಾವು 20 ಜನ ಬರ್ತೇವೆ, ನಿಮ್ಮ ಕೈಲಾಗದಿದ್ದರೆ ಹೇಳಿ, ನಾವು ಮಾಡ್ತೇವೆ ರಕ್ಷಣಾ ಕಾರ್ಯ. ಅಂದರೆ ಅಲ್ಲಿ ಕೇರಳದಲ್ಲಿ ಕೂತು ಹೇಳಿದಷ್ಟು ಇಲ್ಲಿ ಸುಲಭ ಇಲ್ಲ, ಎಷ್ಟಂದರೂ ತುಂಬ ಕಷ್ಟ ಇದೆ. ಅದು ಅವರಿಗೂ ಈ ಬಗ್ಗೆ ಅರಿವಿಲ್ಲವೋ ಅಥವಾ ಅರಿವಿದ್ದು ಮಾತಾಡ್ತಾರೋ ದೇವರಿಗೆ ಗೊತ್ತು. ಆ ವಿಚಾರ ನಮಗೂ ಕೂಡ ಗೊತ್ತಾಗಲ್ಲ, ಅವರು ಯಾಕೆ ಮಾತಾಡ್ತಾರೆ, ಒಂದು ರಾಜ್ಯದವರನ್ನು ಯಾಕೆ ಇಷ್ಟು ತಾತ್ಸಾರವಾಗಿ ಕಾಣ್ತಾ ಇದ್ದಾರೆ, ಯಾಕೆ ನಮ್ಮ ಕರ್ನಾಟಕದ ಮಾಧ್ಯಮಗಳು ಮೌನವಾಗಿದೆ ಈ ಬಗ್ಗೆ. ಇದಂದರೆ ಎರಡು ರಾಜ್ಯಗಳ ವಿಷಯ, ಎರಡು ರಾಜ್ಯಗಳಲ್ಲಿ ಸದಾ ಜಗಳ ಆಗಬೇಕು ಅಂತ ಅಲ್ಲ ನಮ್ಮ ಧ್ಯೇಯ. ಅಂದರೆ ಯಾವುದೋ ಒಂದು ವಿಚಾರ ಬಂದಾಗ ನಿಜವಾಗಿ ನೋಡಿ, ಕೇರಳ ಮಾನವೀಯತೆಗೆ ಒಂದು ಬಹುದೊಡ್ಡ ಹೆಸರುವಾಸಿಯಾದ ಊರು ಮಾನವೀಯತೆ ವಿಚಾರದಲ್ಲಿ ಕೇರಳ ಅಂದರೆ. ಒಂದು ರೋಗಿ ಇರ್ಬೋದು ಅಥವಾ ಯಾವುದಾದ್ರೂ ವಿಚಾರ ಇರ್ಬೋದು, ಒಂದು ಗಳಿಗೆಯಲ್ಲಿ ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ಕೂಡ ಹಣ ದಾನಿಗಳಿಂದ ಸಂಗ್ರಹಿಸಿ ಕೊಟ್ಟು ಕೊಡುವಂತಹ ಒಂದು ಊರು ಕೇರಳ. ಅಂತಹ ಊರಿನವರು ಅವರ ಊರಿನವರಿಗೆ ಮಾತ್ರ ಮಾನವೀಯತೆಯ ಬಗ್ಗೆ ಪಾಠ ಕಲಿಸುತ್ತಾರೆ ವಿನಃ ಬೇರೆ ಊರಿನ ಬರುವಾಗ ಅವರು ಕ್ರೂರಿಗಳಾಗ್ತಾರೆ ಅಂತ ನನ್ನದೊಂದು ಅನಿಸಿಕೆ ಈ ವಿಚಾರದಲ್ಲಿ. ನಿಮಗೆ ಅಂದರೆ ಕೆಲವರಿಗೆ ಕೆಲವು ಬಗೆಯ ಅನಿಸಿಕೆ ಬರಬಹುದು, ಆದರೂ ನನ್ನ ವಿಚಾರ ಹೇಳುವುದು ನಾನು. ನನ್ನದೊಂದು ಅನಿಸಿಕೆ, ಮೊನ್ನೆಯ ಈ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಕೇರಳದ ಒಬ್ಬ ಲಾರಿ ಡ್ರೈವರ್, ಲಾರಿ ಡ್ರೈವರ್ ಅಂದರೆ ಆ ಬಗ್ಗೆ ನಾವೊಂದು ಕೀಳಾಗಿ ಮಾತಾಡೋದಲ್ಲ. ಲಾರಿ ಡ್ರೈವರ್ ಅಂದರೆ ಅವರ ಜೀವನೋಪಾಯಕ್ಕಾಗಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಚಲಿಸುತ್ತಾ ಹೋಗ್ತಾರೆ ಅವರು, ಲಾರಿ ಬಿಟ್ಕೊಂಡು ಹೋಗ್ತಾರೆ. ಅದು ನಾರ್ಮಲ್ ಆಗಿ ಆಗಿ ಇರ್ತದಲ್ಲ. ಅಂದರೆ ಈ ವೇಳೆಯಲ್ಲಿ ಆದ ಅವಘಡ ನಿಜವಾಗಿಯೂ ಆ ಲಾರಿ ಕೂಡ ಇನ್ನೂ ಕೂಡ ಸಿಗಲಿಲ್ಲ, ಹುಡುಕಾಟದಲ್ಲಿ ಇದ್ದಾರೆ ಇನ್ನೂ ಕೂಡ. ಇವತ್ತು 10ನೇ ದಿವಸ ಆಗಿರ್ಬೋದು ಹೆಚ್ಚಿನ ಅಂಶ. ಲಾರಿ ಕೂಡ ಇನ್ನೂ ಕೂಡ ಸಿಗಲಿಲ್ಲ, ಹುಡುಕಾಟದಲ್ಲಿಯೇ ಇದ್ದಾರೆ. ಶವ ಕೂಡ ಸಿಗಲಿಲ್ಲ. ಕೆಲವರ ಅಭಿಪ್ರಾಯ ಪ್ರಕಾರ ಈ ಅರ್ಜುನನನ್ನು ಸೀದಾ ಈ ನದಿ ಗಂಗಾವಳಿ ಅಲ್ಲಿ ನದಿ ಉಂಟಲ್ಲ, ಅದು ಸೀದಾ ಕಡಲಿಗೆ ಹೋಗಿರಬಹುದು ಅರ್ಜುನನ ದೇಹ ಅಂತ ಕೆಲವರ ಅಭಿಪ್ರಾಯ ಉಂಟು. ಹಾಗಾಗದೇ ಇರಲಿ, ಜೀವಂತವಾಗಿ ಸಿಕ್ಕರೆ ಜೀವಂತವಾಗಿ ಸಿಗಲಿ. ಈ ವಿಚಾರದಲ್ಲಿ ಕೇರಳದ ಈ ವಿಚಾರ ಅಂದರೆ ನಮಗೆ ಬಹಳಷ್ಟು ನೋವು ಬರ್ತಾ ಇರ್ತದೆ. ನಮ್ಮ ಕರ್ನಾಟಕದ ಬಹಳಷ್ಟು ಮಂದಿ ಈ ಕೇರಳದ ಪರ ಮಾತಾಡ್ತಾ ಇದ್ರು. ಅಂದರೆ ನಿಜವಾಗಿ ನೈಜ ವಿಚಾರ ಯಾರಿಗೂ ಅಲ್ಲಿ ಗೊತ್ತಿರಲಿಲ್ಲ. ಈಗೀಗ ಇತ್ತೀಚೆಗೆ ನಿನ್ನೆ ಒಂದು ನಾನು ವಿಡಿಯೋ ನೋಡಿದ್ದೇನೆ. ಒಬ್ಬ ಕೇರಳದ ಲಾಗರ್, ಕೇರಳದ ಯೂಟ್ಯೂಬರ್ ಒಬ್ಬರು ಮಾಡ್ತಾ ಇದ್ದಾರೆ. ನದಿಯ ಆ ಕಡೆ ಹೋಗಿದ್ದಾರೆ ಅವರು. ನದಿಯ ಆ ಕಡೆ ಒಂದು ಗ್ರಾಮ ಉಂಟು. ಆ ಗ್ರಾಮದ ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ, ಈಗ ನೆನಪಿತ್ತು, ಈಗ ನನಗೆ ನೆನಪಾಗ್ತಾ ಇಲ್ಲ ಆ ಗ್ರಾಮದ ಹೆಸರು. ಆ ಗ್ರಾಮ ಸಂಪೂರ್ಣ ನಾಶವಾಗಿದೆ. ಅಂದರೆ ಈ ಗುಡ್ಡದಿಂದ ಮಣ್ಣು ಬೀಳುವಾಗ, ಇಲ್ಲಿಂದ ಹೀಗೆ ಮಣ್ಣು ಬೀಳುವಾಗ ಡೈರೆಕ್ಟಾಗಿ ನದಿಗೆ ಮಣ್ಣು ಬಿತ್ತು. ನದಿಯಿಂದ ಒಮ್ಮೆಲೆ ನೀರೆಲ್ಲ ಹಾರಿ ಕೊಚ್ಚಿಕೊಂಡೇ ಹೋಗಿದೆ. ಅಲ್ಲಿ ಒಬ್ಬ ಒಂದು ವಿಚಾರ ನೋಡಿ, ಒಂದು ಯಾರಾದರೂ ಅದನ್ನು ಕತೆ ಅಂತ ತಿಳ್ಕೊಬೋದು, ಅಂತಹ ದಾರುಣ ಘಟನೆ ನೋಡಿ. ಮಗನೊಬ್ಬ ಅಂಗಡಿಗೆ ಹೋಗಿದ್ದಾನೆ, ಮಗನು ಅಂಗಡಿಗೆ ಹೋಗಿದ್ದಾನೆ. ತಾಯಿ ಮಗನನ್ನು ಒತ್ತಾಯದಿಂದ ಏನೋ ಒಂದು ಮನೆಗೆ ಬೇಕಾದ ಒಂದು ಏನಾದರೂ ಮನೆಗೆ ಬೇಕಾದ ಯಾವುದಾದ್ರೂ ಒಂದು ವಸ್ತು ತರಲಿಕ್ಕೆ ಅಂಗಡಿಗೆ ಕಳುಹಿಸಿದ್ದಾರೆ ತಾಯಿ. ಅಂದರೆ ಇವನು ಕೂಡ ಮನೆಯಿಂದ ಏಳಲಿಲ್ಲ ನಿದ್ದೆಯಿಂದ, ಆದರೂ ಕೂಡ ತಾಯಿ ಒತ್ತಾಯದಿಂದ ಎಬ್ಬಿಸಿ ಕಳಿಸಿದ್ದಾರೆ, ಅಂಗಡಿಗೆ ಹೋಗಿ ಇಂತಿಂಥ ವಸ್ತುಗಳನ್ನು ತಕೊಂಡು ಬಾ ಅಂತ. ಇವನು ಅಂಗಡಿಗೆ ಹೋಗಿದ್ದಾನೆ. ಅಂಗಡಿಯಿಂದ ಬರುವಾಗ ಅಲ್ಲಿ ತಾಯಿಯ ಸೀರೆ ಮಾತ್ರ ಉಂಟು, ಎಲ್ಲ ಹೋಗಿದೆ ಕೊಚ್ಚಿಕೊಂಡು. ಈಗ ಮೊನ್ನೆ ಅಷ್ಟೇ ಆ ತಾಯಿಯ ಶವ ಕೂಡ ಸಿಕ್ಕಿತು. ಆ ಶವದಲ್ಲೂ ಕೂಡ ನೋಡಿ, ಯಾರು ಸ್ಥಳೀಯರು ಯಾರನ್ನು ಅಲ್ಲಿ ಬರಲಿಕ್ಕೆ ಬಿಡಲ್ಲ. ಅಂದರೆ ಅಲ್ಲಿ ಯಾರು ಇಲ್ಲ, ಆ ಗ್ರಾಮ ತೊರೆದಿದ್ದಾರೆ. ನಿರಾಶ್ರಿತರ ಒಂದು ಎಂತ, ನಿರಾಶ್ರಿತರ ಒಂದು ಕೇಂದ್ರ ಉಂಟಲ್ಲ, ಅಲ್ಲಿದ್ದಾರೆ ಎಲ್ಲ ಗ್ರಾಮಸ್ಥರು, ಮಕ್ಕಳು ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ಶವ ಕೊಳೆತು ಹೋಗಿದೆ ಸಂಪೂರ್ಣವಾಗಿ. ಆಗ ಯಾರು ಕೂಡ ಆ ಕಡೆ ಬರಲಾರದಂಥ ಪರಿಸ್ಥಿತಿಯಲ್ಲಿ ನಮ್ಮ ಈ ಕರ್ನಾಟಕದ ಮಂಗಳೂರಿನ ಪತ್ರಕರ್ತರಾಗಿದೆ ಆ ಶವವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದದ್ದು. ತೆಗೆದುಕೊಂಡು ಗೌರವಪೂರ್ವಕವಾಗಿ ಆ ಶವವನ್ನು, ಆ ವೃದ್ಧೆಯ ಶವವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇದು ಎಲ್ಲ ಮಾಧ್ಯಮಗಳಲ್ಲೂ ವರದಿಯಾಗಿದೆ. ಆ ಪತ್ರಕರ್ತರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ನಿಮಗೆಲ್ಲ ಈ ವಿಚಾರವಾಗಿ ಗೊತ್ತಿರಬಹುದು. ಈ ಬಗ್ಗೆ ನಾನು ಹೆಚ್ಚಿಗೆ ಏನು ಮಾತಾಡಲ್ಲ. ಮತ್ತೊಂದು ವಿಚಾರ ಏನಂದರೆ, ನಮ್ಮದು ಈ ರಕ್ಷಣಾ ಕಾರ್ಯಾಚರಣೆ, ಈ ಕೇರಳದ ಮೊದಲಿಗೆ ಮಾಧ್ಯಮದವರು ಹೇಳ್ತಾ ಇದ್ರು, ಇಂತಿಂಥ ಸ್ಥಳದಲ್ಲಿಯೇ ಲಾರಿ ಇದೆ ಅಂತ. ಈ ಮಾಧ್ಯಮದವರ ಕಾರ್ಯಾಚರಣೆ ಅವರ ದಿಕ್ಕಿನಲ್ಲಿ ಸಾಗ್ತಾ ಇತ್ತು, ಅವರ ದಿಕ್ಕಿನಲ್ಲೇ ಹೋಗ್ತಾ ಇತ್ತು ಕಂಪ್ಲೀಟಾಗಿ. ಆದರೂ ಇವರ ಈ ಒತ್ತಾಯದ ಮೇರೆಗೆ ಆಗಿರಬಹುದು, ರಕ್ಷಣಾ ಕಾರ್ಯಾಚರಣೆಯನ್ನು ಬದಲಾವಣೆ ಮಾಡಿದ್ರು. ಅವರು ಹೇಳಿದ ಜಾಗದಲ್ಲಿ ರಕ್ಷಣಾ ಕಾರ್ಯಾಚರಣೆ ತೊಡಗಿಸಿಕೊಂಡ್ರು. ಏನೂ ಇಲ್ಲ, ಏನೂ ಪ್ರಯೋಜನ ಇಲ್ಲ, ಅಲ್ಲಿ ಏನೂ ಇರಲಿಲ್ಲ. ಈ ಬಗ್ಗೆ ಈಗಲೂ ಕೂಡ ಆ ಹೊಳೆಯ ಮಧ್ಯೆ ಕೂಡ ಏನಾದರೂ ಇನ್ನೂ ಕೂಡ ಶವ ಇರ್ಬೋದು ಅಂತ ಶಂಕಿಸಲಾಗಿದೆ. ಅರ್ಜುನನ ಶವ ಮಾತ್ರವಲ್ಲ, ಕರ್ನಾಟಕದ ಅದೆಷ್ಟೋ ಜನರ ಶವ ಇದೆ. ಅಂದರೆ ಅಲ್ಲಿ ಇವತ್ತು ನಾನು ಒಬ್ಬ ಸ್ನೇಹಿತರೊಬ್ಬರದ್ದು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ನೋಡಿದೆ. ಬಹಳಷ್ಟು ಮನ ಮಿಡಿಯುವಂಥ ಪೋಸ್ಟ್ ಅದು. ಯಾವುದು ಗೊತ್ತಾ? ಅಲ್ಲಿ ಒಂದು ಗೂಡಂಗಡಿ ಇತ್ತು, ಹೋಟೆಲ್ ಇತ್ತು. ಹೋಟೆಲ್ ಅಂದರೆ ಅಲ್ಲಿ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಆ ಹೋಟೆಲ್ನಲ್ಲಿಯೇ ಕೆಲಸ ಮಾಡ್ತಾಯಿದ್ರು. ಮಕ್ಕಳು ಕೂಡ ಅಲ್ಲೇ ಬಂದು ಕೂತ್ಕೊಂಡಿದ್ರು. ಲಕ್ಷ್ಮಣ ನಾಯಕ್ ಕುಟುಂಬ. ಆ ಕುಟುಂಬ ಸಂಪೂರ್ಣವಾಗಿ ನಾಶವಾಗಿದೆ ಈಗ. ಯಾರೂ ಇಲ್ಲ ಆ ಕುಟುಂಬದಲ್ಲಿ, ಆ ಥರ ಆಗಿದೆ ಮಣ್ಣು ಬಿದ್ದು. ಆ ಬಗ್ಗೆ ಕೂಡ ಯಾರು ಕೂಡ ಅಷ್ಟೇನು ಈ ಅರ್ಜುನನಿಗೆ ಕೊಟ್ಟಷ್ಟು ಅನುಕಂಪ ಯಾವುದೇ ಮಾಧ್ಯಮದವರಾಗಲಿ ಅಲ್ಲ, ಯಾವುದೇ ಸ್ಥಳೀಯರು ಕೊಟ್ಟಿರ್ಬೋದು, ಯಾವುದೇ ಕರ್ನಾಟಕದ ಯಾವುದೇ ಮೂಲೆಯ ಜನತೆಗಾಗಲಿ ಈ ವಿಷಯದಲ್ಲಿ ಅಷ್ಟಾಗಿ ಮಾಹಿತಿ ತಲುಪಿಯೇ ಇಲ್ಲ. ಈ ಬಗ್ಗೆ ಮನಮಿಡಿಯುವ ಮಾತೆಲ್ಲಿ ಬಂತು ಮತ್ತೆ? ಮತ್ತು ಇದ್ದಾರೆ ಏಳು ಜನರ ಒಂದು ಕುಟುಂಬ, ಅದು ಸಂಪೂರ್ಣ ನಾಶ ಆಗಿದೆ. ಆ ಬಳಿಕ ಒಂದು ನಾಲ್ಕು ಜನ ಸ್ಥಳೀಯರಿದ್ದಾರೆ, ಇದು ಇವರೇ ಈ ಹೋಟೆಲ್ನವರು, ಮತ್ತೆ ಒಂದು ಸ್ಥಳೀಯರು. ಆ ಕಡೆ ಗ್ರಾಮದಲ್ಲಿ ಎಷ್ಟು ಜನ ಆ ನೀರಲ್ಲಿ ಕೊಚ್ಚಿ ಹೋಗಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಬಗ್ಗೆ ತುಂಬಾ ತುಂಬಾ ತುಂಬ ಈ ಶಿರೂರು ಗುಡ್ಡ ಕುಸಿತದ ಹಿಂದೆ ತುಂಬ ಕಾರಾಳ ಘಟನೆಗಳಿವೆ. ನಮಗೆ ನಾವು ಎಣಿಸಲಾರದಷ್ಟು, ನಾವು ಅನಿಸಲಾರದಷ್ಟು, ನಾವೊಂದು ಆ ಬಗ್ಗೆ ಥಿಂಕ್ ಮಾಡಲಾರದಷ್ಟು ನೋವಿದೆ ಅದರಲ್ಲಿ, ಎಲ್ಲ ವಿಚಾರಗಳಲ್ಲಿ. ಈ ಶಿರೂರಿನ ಒಂದು ಘಟನೆ ಇಡೀ ಮಾನವ ಕುಲಕ್ಕೆ ಒಂಥರ ಒಂದು ಪಾಠದಂತಿದೆ. ಅಂದರೆ ಯಾವುದೇ ಘಟನೆ ಆಗಲಿ, ಈಗ ನೋಡಿ, ಅಲ್ಲಿ ವಾರಕಟ್ಟಲೆಯಿಂದ ಈ ರಸ್ತೆಯಲ್ಲಿ ಲಾರಿಗಳ ಕ್ಯೂ ಇದೆ, ಗಾಡಿಗಳ ಕ್ಯೂ ಇದೆ. ದೂರ ಹೋಗುವ ಗಾಡಿಗಳಿಗೆ ಬೇರೆ ಒಳದಾರಿ ಇಲ್ಲ. ಅವರ ಊಟ ತಿಂಡಿ ಬಹಳಷ್ಟು ಕಷ್ಟವಾಗಿದೆ. ಕೆಲವರು ತುಂಬ ದಿನದಿಂದ ಉಪವಾಸದಿಂದ ಇದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಜನರಿಗೂ ಕೂಡ ಅಷ್ಟಾಗಿ ಸಮಯಕ್ಕೆ ಸರಿಯಾಗಿ ಊಟೋಪಚಾರ ತಲುಪುತ್ತಾ ಇಲ್ಲ. ಒಂದನೇದಾಗಿ ಅಲ್ಲಿ ಸ್ಥಳೀಯರೇ ಇಲ್ಲ, ಸ್ಥಳೀಯರೇ ಇಲ್ಲ ಕಂಪ್ಲೀಟ್. ಆ ಕಡೆ, ಈ ಹೊಳೆಯ ಆ ಕಡೆ ಸ್ಥಳೀಯರಿದ್ದರು, ಅವರನ್ನು ಕಂಪ್ಲೀಟ್ ಸ್ಥಳಾಂತರ ಮಾಡಲಾಗಿದೆ. ಬಹುತೇಕ ಮಂದಿ ಅಲ್ಲಿ ಗಾಯ ಆಗಿರ್ಬೋದು, ಮತ್ತು ಮನೆ ಮಠ ಕಳೆದುಕೊಂಡು ಎಲ್ಲ ನಿರಾಶ್ರಿತ ಶಿಬಿರದಲ್ಲಿದ್ದಾರೆ. ಇದೊಂದು ದೊಡ್ಡ ಘಟನೆಯಾದರೂ ಈಗ ರಾಜ್ಯದಲ್ಲಿ ಈ ಬಗ್ಗೆ ಹೆಚ್ಚಿಗೆ ಚರ್ಚೆ ಆಗ್ತಾ ಇಲ್ಲ. ನಮ್ಮ ಈ ಕನ್ನಡ ನ್ಯೂಸ್ ಚಾನೆಲ್ನವರು ಶೆಡ್ನೊಳಗೇನೆ ಇದ್ದಾರೆ ಇನ್ನು. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಕನ್ನಡ ನ್ಯೂಸ್ ಚಾನೆಲ್ ಇನ್ನೂ ಕೂಡ ಶೆಡ್ನೊಳಗಿಂದ ಹೊರ ಬಂದಿಲ್ಲ ಅವರು ಅಂತ. ಇದು ನಿಜವಾಗಿಯೂ ಕರೆಕ್ಟ್ ಆಗಿರ್ಬೋದು. ಈಗೀಗ ಎಚ್ಚೆತ್ತುಕೊಳ್ತಾ ಇದ್ದಾರೆ ಜನಗಳು. ಈಗ ಜನರಿಗೆ ವಾಸ್ತವಾಂಶ ಅರಿವಾಗತೊಡಗಿದೆ. ಕೇರಳದ ಆರೋಪಗಳಲ್ಲಿ, ಕೇರಳ ಕರ್ನಾಟಕದ ಮೇಲೆ ಮಾಡಿದ ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ ಅಂತೂ ಕೂಡ ಜನರಿಗೆ ಅರ್ಥ ಆಗತೊಡಗಿದೆ. ಸ್ವತಃ ಕೇರಳದ ಮಾಧ್ಯಮಗಳೇ ಅಲ್ಲಿ ಸ್ಥಳಕ್ಕೆ ಬಂದಾಗ ಅವರಿಗೆ ಗೊತ್ತಾಗ್ತಿದೆ, ಇಲ್ಲಿ ಅವರು ಹೇಳಿದ ಅಂತ ಯಾವ ಘಟನೆಗಳು ಆಗ್ತಾ ಇಲ್ಲ, ಇಲ್ಲಿ ವಿಚಾರವೇ ಬೇರೆ. ಇಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡುವುದು ನಾವಲ್ಲಿ AC ರೂಮ್ನಲ್ಲಿ ಕುಳಿತು ಬಾಯಲ್ಲಿ ಹೇಳಿದಷ್ಟು ಸುಲಭ ಇಲ್ಲ ಅಂತ. ಈ ಬಗ್ಗೆ ಸ್ವತಃ ಕೆಲವರು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಬ್ಬರು ನಿನ್ನೆ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿದ್ರು, ಅವರು ಕೂಡ ಹೇಳಿದ್ರು, ಎಷ್ಟೋ ಟನ್ಗಟ್ಟಲೆ ಮಣ್ಣು, ಅಂದರೆ ಒಂದು ಸುನಾಮಿ ಥರ ಆ ಗ್ರಾಮಕ್ಕೆ ಅಪ್ಪಳಿಸಿದೆ ನದಿಯ ಆ ಕಡೆಯದ್ದು. ಅಂದರೆ ಈ ಮಿಡ್ಲಲ್ಲಿ ನದಿ ಇದೆ, ನಿಮ್ಗೆ ಗೊತ್ತಿರ್ಬೋದು, ಮಿಡ್ಲಲ್ಲಿ ನದಿ ಇದೆ. ಈ ಕಡೆ ರಾಷ್ಟ್ರೀಯ ಹೆದ್ದಾರಿ, ಈ ಕಡೆ ಹೀಗೆ ಗುಡ್ಡ ಇದೆ, ಈ ಕಡೆ ಒಂದು ಗ್ರಾಮ ಇದೆ. ಇಲ್ಲಿಂದ ಮಣ್ಣು ಜರಿದು ಸೀದಾ ನದಿಗೆ, ರಸ್ತೆಗೆ ಬಿದ್ದು ರಸ್ತೆ ಕಂಪ್ಲೀಟ್ ಕವರ್ ಆಗಿ ಎಲ್ಲವನ್ನು ದೂಡಿಕೊಂಡು ಹೋಗಿ ಹೊಳೆಗೆ, ನದಿಗೆ ಡೈರೆಕ್ಟ್ ನದಿಯಿಂದ ನೀರು ಕೂಡ ಆ ಕಡೆ ಪಾಸ್ ಆಗಿದೆ. ಮತ್ತೆ ಕೆಲವರು ಹೇಳ್ತಾರೆ ಒಂದು ಗ್ಯಾಸ್ ಟ್ಯಾಂಕರ್ ಇತ್ತು, ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆಗಿರ್ಬೋದು ಅಂತ. ಹೇಳಲಿಕ್ಕೆ ಆಗೋದಿಲ್ಲ, ಆಗಿರಲೂಬಹುದು ಅದು. ಅದನ್ನು ನಾವು ಆ ಬಗ್ಗೆ ಹೆಚ್ಚಿನದು ಮಾಹಿತಿ ಕೂಡ ಯಾರಿಗೂ ಇಲ್ಲ. ಮತ್ತು ಒಂದು ತಮಿಳುನಾಡಿನದ್ದು ಒಂದು ಒಬ್ಬರದ್ದು ಒಂದು ಟ್ಯಾಂಕರ್ ಡ್ರೈವರದ್ದು ಕೂಡ ಶವ ಸಿಕ್ಕಿದೆ. ಈ ತಮಿಳುನಾಡಿನ ಟ್ಯಾಂಕರ್ ಡ್ರೈವರ್ ಕೂಡ ಒಂದು ಮನುಷ್ಯ ಜೀವವೇ, ಅದರ ಬಗ್ಗೆ ಕೂಡ ಯಾರೂ ಅಷ್ಟಾಗಿ ಮಿಡಿಯಲಿಲ್ಲ. ಒಂದು ಹೆಸರೇನೋ ಉಂಟು, ನನಗೆ ನೆನಪಿಲ್ಲ ಆ ಬಗ್ಗೆ. ಹೆಸರು ಗೊತ್ತಿತ್ತು, ಈಗ ನೆನಪಿಗೆ ಬರ್ತಾ ಇಲ್ಲ ಆ ಹೆಸರು. ಇರಲಿ, ಅದು ತಮಿಳುನಾಡಿನ ಒಂದು ಜೀವ, ಒಂದು ಬಡ ಜೀವ, ಉದ್ಯೋಗಕ್ಕೋಸ್ಕರವೇ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಪ್ರಯಾಣ ಬೆಳೆಸುವವರು ಅವರು ಕೂಡ. ಆ ಬಗ್ಗೆ ಕೂಡ ಯಾರು ತಮಿಳುನಾಡಿನಲ್ಲಾಗಲಿ ಅಷ್ಟೇನು ಇದಾಗಲಿಲ್ಲ. ಅಂದರೆ ಅವರಿಗೂ ಕೂಡ ಸಾಧಾರಣವಾಗಿ ಗೊತ್ತಿದೆ, ಇಂತಹ ಪ್ರಕೃತಿ ವಿಕೋಪಗಳು ನಡೆಯುವಾಗ ಮನುಷ್ಯರಿಂದ ರಕ್ಷಣಾ ಕಾರ್ಯ ಬಹಳಷ್ಟು ಕಷ್ಟ ಅಂತ.
ಈ ಬಗ್ಗೆ ಈಗಿನ ಆಧುನಿಕ ತಂತ್ರಜ್ಞಾನದಲ್ಲಿ ಆಗ್ಬೋದು, ಆದರೂ ಪ್ರಕೃತಿ ಅಂದರೆ ಈಗ ಮಳೆ, ವಾತಾವರಣ ಎಲ್ಲ ಸಂಪೂರ್ಣ ಸರಿಯಾದ ಮೇಲಷ್ಟೇ ಸರಿಯಾದ ಕಾರ್ಯಾಚರಣೆ ಮಾಡಲು ಸಾಧ್ಯ. ಈಗಿನ ಈ ಆಧುನಿಕ ಉಪಕರಣಗಳಿಂದ ಕೆಲವರು ಹೇಳ್ತಾರೆ ಚಂದ್ರಲೋಕದಲ್ಲಿ ಏನಿದೆ ಅಂತ ಕಂಡುಹಿಡಿತಾರೆ, ಮತ್ತು ಬೇರೆಯಲ್ಲಿ ಏನಿದೆ ಅಂತ ಕಂಡುಹಿಡಿತಾರೆ. ಆದರೂ ಕೂಡ ಇಲ್ಲಿ ಮಣ್ಣಿನೊಳಗೆ ಟ್ಯಾಂಕರ್ ಇದೆಯಾ ಅಂತ, ಟ್ಯಾಂಕರ್ನೊಳಗೆ ಮನುಷ್ಯ ಇದೆಯಾ ಅಂತ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕಂಡುಹಿಡಿಲಿಕ್ಕೆ ಆಗ್ತದೆ, ಆದರೆ ಈ ಮಳೆಯ ಕಾರಣದಿಂದ ಸ್ವಲ್ಪ ವಿಳಂಬ ಆಗ್ತಾ ಉಂಟು. ಈಗಲೂ ಕೂಡ ಮಳೆ ಬಿಟ್ಟು ಬಿಟ್ಟು ಬರ್ತಾ ಉಂಟು ಅಲ್ಲಿ. ಅಲ್ಲೇನು ಕೊರತೆ ಗುಡ್ಡದಲ್ಲಿ ಕಮ್ಮಿ ಆಗಿಲ್ಲ, ಇನ್ನೂ ಕೂಡ ತುಂಬ ಅದೇ ಸ್ಪೀಡಲ್ಲಿ ಬರ್ತಾ ಉಂಟು ಇತ್ತೀಚಿನ ಮಾಹಿತಿ ಪ್ರಕಾರ. ಅದೇ ರೀತಿ ಈಗ ನಿಜವಾಗಿ ಒಂದು ವಾಸ್ತವಾಂಶ ಎಲ್ಲರಿಗೂ ಅರಿವಾಗ್ತಾ ಇದೆ. ಈ ಕರ್ನಾಟಕದ ಜನತೆಯ ವಿರುದ್ಧ ಕೇರಳದ ಜನತೆಯ ಒಂಥರ ರೋಷಾಕ್ರೋಶ, ಅಂದರೆ ಯಾಕಂತ ಗೊತ್ತಿಲ್ಲ ಈ ಥರ. ಅಂದರೆ ನಮ್ಮೊಳಗಿನ ವ್ಯಕ್ತಿ, ನಮ್ಮ ಒಳಗಿನ ಒಬ್ಬ ವ್ಯಕ್ತಿ ಕರ್ನಾಟಕದಲ್ಲಿ ಸಿಕ್ಕಾಕಿಕೊಂಡಿದ್ದಾನೆ. ಕೇರಳದವರಾದರೆ ಒಂದು ಗಳಿಗೆಯಲ್ಲಿ ನಾವು ಅವನನ್ನು ಹೊರತೆಗೆಯುತ್ತಿದ್ದೆವು, ನೀನು ಕೇರಳದಲ್ಲಿ ಆದರೆ ನಿನ್ನನ್ನು ಜೀವಂತ ಉಳಿಸುತ್ತಿದ್ದೆವು ಅಂತ ಎಲ್ಲ ಒಬ್ಬೊಬ್ಬರು ಒಂದೊಂದು ಪೋಸ್ಟ್ ಹಾಕ್ತಾ ಇರ್ತಾರೆ. ಈ ಬಗ್ಗೆ ನಾವು ಹೆಚ್ಚಿಗೇನು ಹೇಳಲ್ಲ. ಕೇರಳದಲ್ಲೂ ಕೂಡ ಹಲವಾರು ಪ್ರಾಕೃತಿಕ ವಿಕೋಪಗಳು ಸಂಭವಿಸಿದೆ. ಅದೇ ರೀತಿ ಹಲವಾರು ಗುಡ್ಡ ಕುಸಿತ ಕೂಡ ಮುಂಚೆ ಆಗಿದೆ, ದೋಣಿ ದುರಂತ ಕೂಡ ಸಂಭವಿಸಿದೆ, ಅದೆಷ್ಟೋ ಜೀವಗಳು ಹೋಗಿದೆ. ಅದನ್ನು ಕೇರಳದವರು ಕೂಡ ತಡೆಯಲಿಕ್ಕೆ ಆಗಲಿಲ್ಲ ಜೀವಂತವಾಗಿ. ಅಂದರೆ ಇದೆಲ್ಲ ನಾವು ತಡೆಯುತ್ತೇವೆ, ನಮ್ಮಿಂದ ಸಾಧ್ಯ, ನಿಮ್ಮಿಂದ ಸಾಧ್ಯವಿಲ್ಲ, ಇದು ಎಲ್ಲ ಸುಮ್ಮನೆ, ಏನಿಲ್ಲ ಅದರಲ್ಲಿ. ಎಲ್ಲ ಆ ದೇವರು ಏನು ತೀರ್ಮಾನ ಮಾಡಿರ್ತಾರೆ ಅದು ಹಾಗೇ ಆಗುತ್ತೆ, ಅದರಿಂದ ಯಾರಿಗೂ ತಪ್ಪಿಸಲು ಆಗಲ್ಲ. ಇದು ಕೂಡ ವಿಚಾರ ಆಗಿ ಬಾಯಲ್ಲಿ ಹೇಳಿದಷ್ಟು ಖಂಡಿತ ಈ ಬಗ್ಗೆ ಸುಲಭ ಇಲ್ಲ. ಯಾವುದೇ ವಿಚಾರವಾಗಲಿ, ಈ ಗುಡ್ಡ ಕುಸಿತವಾಗಲಿ, ಭೂಕಂಪವಾಗಲಿ, ಅದ್ಯಾವುದು ನಾವು ನಮ್ಮ ತೀರ್ಮಾನವಲ್ಲ, ಅದು ನಾವು ಹೇಳಿ ಬರುವುದಲ್ಲ. ಅದು ಅದು ಯಾವಾಗ ಆಗ್ತದೆ, ಹೇಗೆ ಆಗ್ತದೆ ಅಂತ ಹೇಳೋಕ್ಕೂ ಕೂಡ ಸಾಧ್ಯವಿಲ್ಲದಂಥ ಪರಿಸ್ಥಿತಿ. ಕೆಲವೊಂದು ನಮ್ಮ ಅಧಿಕ ಪ್ರಸಂಗತನದಿಂದ, ಅಂದರೆ ಪ್ರಕೃತಿಯನ್ನು ನಾವು ನಾಶ ಮಾಡ್ತಾ ಹೋಗುವಾಗ ನಮಗೆ ಇಂತಹ ಎಲ್ಲ ಒಂದೊಂದು ಅನುಭವ ಆಗ್ತಾ ಹೋಗ್ತದೆ. ಈಗ ನಾವು ಇವತ್ತಿಂಥ ಘಟನೆಯನ್ನು ನೋಡೋಕಿದ್ದೇವೆ, ನಾಳೆ ನಮಗೆ ಇಂಥ ಘಟನೆಗಳಾದರೆ ಏನು ಮಾಡೋಕ್ಕಾಗೋದಿಲ್ಲ, ಅದರಿಂದ ತಪ್ಪಿಸೋಕ್ಕೂ ಸಾಧ್ಯವಿಲ್ಲ ನಮಗೆ. ಇತ್ತೀಚೆಗೆ ನೋಡಿ, ರಸ್ತೆ ಬದಿಯಲ್ಲಿ ಮರ ನಡ್ತಾರೆ, ಹಿಂದೆ ಕೂಡ ನಡ್ತಾ ಇದ್ದಾರೆ, ಈಗ ಕೂಡ ನಡ್ತಾ ಉಂಟು, ಮುಂದೆ ಕೂಡ ನಡ್ತಾರೆ. ಅಂದರೆ ಮರ ಬೆಳೆಸಿ, ಕಾಡು ಬೆಳೆಸಿ, ನಾಡು ಉಳಿಸಿ, ಈ ರೀತಿ. ನಿಜವಾಗಿಯೂ ರಸ್ತೆ ಬದಿಯ ಮರಗಳು ಎಷ್ಟು ಒಳ್ಳೆಯದು ಅಷ್ಟೇ ಅಪಾಯಕಾರಿ ಕೂಡ.
ಆ ಬಗ್ಗೆ ಯಾರು ಕೂಡ ಜಾಸ್ತಿ ಚಿಂತಿಸಲ್ಲ. ಯಾಕೆಂದರೆ ಈ ಸಲವೇ, ಈ ಬಾರಿ ನೋಡಿ, ಅದೆಷ್ಟೋ ಮರಗಳು ರಸ್ತೆಗಳು ಅದೆಷ್ಟೋ ಜೀವಹಾನಿಯಾಗಿದೆ. ಈಗಲೂ ಕೂಡ ಆಗ್ತಾ ಉಂಟು. ಗಾಳಿ ಒಂದು 10 ದಿನದಿಂದ ಗಾಳಿಯೇ, ಫುಲ್ ಗಾಳಿಯೇ ಬರ್ತಾ ಉಂಟು. ಗಾಳಿಯನ್ನು ಯಾರು ತಡೆಯಲಿಕ್ಕೆ ಆಗುವುದಿಲ್ಲ. ಗಾಳಿಯನ್ನು ಯಾವ ಸರ್ಕಾರ ಕೂಡ ತಡೆಯಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನೋಡಿ, ರಾಜ್ಯಸಭೆ ಮೇಲ್ಮನೆ ಅಂತ ಹೇಳ್ತಾರೆ, ಅಸೆಂಬ್ಲಿ ಅಂತ ಸ್ವಲ್ಪ ಇದು. ಅದರಲ್ಲಿ ಕೂಡ ದೇವೇಗೌಡ ಹೇಳ್ತಾರೆ, ನಮ್ಮ ಹಿರಿಯ ರಾಜಕೀಯ ನಾಯಕರು ಅವರು, ಮಾಜಿ ಪ್ರಧಾನಿ ಅವರು, ರಾಜ್ಯ ಸರ್ಕಾರದ ವೈಫಲ್ಯ ಅಂತ ಹೇಳ್ತಾರೆ. ಯಾಕೆ ಆ ರೀತಿ ಹೇಳಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ವೈಫಲ್ಯ, ಇದು ರಾಷ್ಟ್ರೀಯ ಹೆದ್ದಾರಿ. ಮೊದಲನೇದಾಗಿಯೇ ವೈಫಲ್ಯ ಕೇಂದ್ರದ ಕಾಲ ಬುಡಕ್ಕೆ ಈ ವೈಫಲ್ಯ ಹೋಗ್ತದೆ. ಆ ಬಳಿಕ ರಕ್ಷಣಾ ಕಾರ್ಯಾಚರಣೆ ವಿಭಾಗದಲ್ಲಿ ಅಲ್ಪ ಸ್ವಲ್ಪ ಲೋಪಗಳಾಗಿರ್ಬೋದು. ಅಂದರೆ ಯಾವುದೂ ಕೂಡ ಪರ್ಫೆಕ್ಟಾಗಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ. ಸಾಧಾರಣವಾಗಿ ಎಲ್ಲ ಪ್ರಯತ್ನ ಪಡ್ತಾರೆ, ಆದರೂ ಕೂಡ ಯಾವುದು ಪರ್ಫೆಕ್ಟಾಗಿ ಆಗ್ತದೆ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ ಇಂಥ ವಿಚಾರದಲ್ಲಿ. ಆದರೂ ದೇವೇಗೌಡರು ಗೊತ್ತಿದ್ದು ಮಾತಾಡ್ತಾರೆಯೋ ಅಲ್ಲ, ಅವರ ಒಂದು ವಯಸ್ಸಿನ ಪ್ರಭಾವದಿಂದ ಹಾಗೆ ಮಾತಾಡ್ತಾರೋ ಏನೂ ಗೊತ್ತಾಗ್ತಾ ಇಲ್ಲ. ಈ ವಿಚಾರ ಬಗ್ಗೆ ರಾಜಕೀಯವಾಗಿ ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೂ ಹೋಗೋದಿಲ್ಲ. ಆದರೂ ಕೆಲವೊಂದು ವಿಚಾರವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಪ್ರತಿಯೊಂದನ್ನು ನಾವು ರಾಜಕೀಯ ಮಾಡುವುದು ತಪ್ಪಾಗ್ತದೆ. ಯಾವುದೇ ವಿಚಾರವಿರಲಿ, ಪ್ರತಿಯೊಂದನ್ನು ನಾವು ರಾಜಕೀಯವಾಗಿ ಮಾತಾಡೋದು ಕೂಡ ತಪ್ಪಾಗ್ತದೆ. ರಾಜಕೀಯ ಅದೊಂಥರ ಎಲ್ಲರಿಗೂ ಗೊತ್ತುಂಟು, ಅದೊಂಥರ ಕೆಸರು ನೀರು ಥರ. ಅದಕ್ಕೆ ಕಲ್ಲೆಸೆದ್ರೆ ಯಾರಿಗಿದ್ದು ದೊಡ್ಡ ಕಲ್ಲೆಸೆದ್ರೆ ನಮ್ಮ ಮುಖಕ್ಕೆ ಕೆಸರು ಬಂದು ಬೀಳುವುದು, ಅದೇ ರೀತಿ ಆಗ್ತಾ ಉಂಟು ರಾಜಕೀಯದಲ್ಲೂ. ಆ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡೋಕ್ಕೂ ಆಗಲ್ಲ, ನಮಗೆ ರಾಜಕೀಯದಲ್ಲಿ ಅಷ್ಟಾಗಿ ಅನುಭವ ಕೂಡ ಇಲ್ಲ. ಮತ್ತು ಈ ನಾನು ಜಾಸ್ತಿಯಾಗಿ ಶಿರೂರಿನ ಗುಡ್ಡ ಕುಸಿತ ಬಗ್ಗೆ ಹೈಲೈಟ್ ಮಾಡಬೇಕಾದ್ರೆ, ಅಂದರೆ ನನಗೆ ಅದೊಂದು ವಿಶೇಷವಾಗಿ ನನಗೆ ಅತ್ಯಂತ ಹೆಚ್ಚು ಕಾಡಿದ ಒಂದು ಘಟನೆ ಇದು. ಅಂದರೆ ಇಷ್ಟು ದಿನ ಆಯಿತು, ಕೆಲವೊಂದು ಶವ ಕೂಡ ಹೊರ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಇಷ್ಟೆಲ್ಲ ಮಣ್ಣು ಬಿದ್ದಿದೆ, ಅದು ಹೇಗೆ ಆಯಿತು? ಒಂದೆರಡು ಟನ್ನಲ್ಲ ಮಣ್ಣು ಬಿದ್ದದ್ದು, ಒಂದು ಗುಡ್ಡವೇ ಸಂಪೂರ್ಣ ಕುಸಿದಿದೆ. ಪಶ್ಚಿಮ ಘಟ್ಟದಿಂದ ಬರುವ, ನಿಮ್ಗೆ ಗೊತ್ತುಂಟು, ಪಶ್ಚಿಮ ಘಟ್ಟಕ್ಕೆ ತಾಗಿಕೊಂಡೇ ಆ ಗುಡ್ಡ ಇರುವುದು, ಸಂಪೂರ್ಣವಾಗಿ ಕುಸಿದಿದೆ. ನಾಳೆ ನಮ್ಮ ಕಡೆ ಗುಡ್ಡ ಅಷ್ಟಿಲ್ಲ, ಆದರೂ ಕೂಡ ಬೇರೆ ಯಾವ ರೀತಿ ಅಂತ ಹೇಳಿ ಒಂದು ಸುನಾಮಿ ಬರ್ಬೋದು, ಆ ರೀತಿ ಎಲ್ಲ ಆಗ್ಬೋದು. ಈ ಬಗ್ಗೆ ಸರ್ಕಾರವಾಗಲಿ ಯಾರೇ ಆಗಲಿ ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೋದಷ್ಟೇ. ಇದು ಅಂದರೆ ಇದು ಯಾರಿಗೂ ಈ ಬಗ್ಗೆ ಒಂದು ಕನಸಲ್ಲೂ ಕೂಡ ಎನಿಸಿರಲಿಕ್ಕಿಲ್ಲ, ನಮ್ಮ ಈ ಇಂತಹ ಈ ಹೈವೇಯ ಕಾಮಗಾರಿಯಿಂದ ಇಷ್ಟಿಷ್ಟು ಜೀವ ಹೋಗ್ಬೋದು ಅಂತ. ಏನೇ ಆಗಲಿ, ನಾನು ಈ ವ್ಲಾಗನ್ನು ಈಗ ಮುಗಿಸ್ತಾ ಇದ್ದೇನೆ. ಒಂದು ಸಣ್ಣ ವಿಷಯವಂತೂ ಮಾತಾಡಲಿಕ್ಕೋಸ್ಕರ ನಿಮ್ಮ ಮುಂದೆ ಬಂದದ್ದು. ಇಲ್ಲಿವರೆಗೆ ಮಾತಾಡಿದ್ದು ಅದನ್ನು ಕೇಳಿಸಿದ ನಿಮಗೂ ಎಲ್ರಿಗೂ ಒಂಥರ ಒಂದು ಅಭಿನಂದನೆ ಹೇಳ್ತಾ ನನ್ನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಬಾಯ್.